ಬೆಂಗಳೂರಿನ ಮಾದಾವರದಲ್ಲಿ ವಾಸಿಸುತ್ತಿರುವ ಕೃಷ್ಣ ಮತ್ತು ಮಾಧುರಿ ದಂಪತಿಗಳ ಮಗಳಾದ ಕುಮಾರಿ ಡಯಾನಾ ಎಂಬ ಬಾಲನಟಿಯನ್ನು ಚಿತ್ರ ಜಗತ್ತಿಗೆ ಪರಿಚಯಿಸುವಂತಹ ಸಂಚಿಕೆ ಇದಾಗಿದೆ. SVM ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿರುವ ಡಯಾನಾ ಎಂಬ ಬಾಲಪ್ರತಿಭೆಗೆ ನಟನೆ ಎಂದರೆ ಪಂಚಪ್ರಾಣ. ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಹಾಗೆ ಚಿತ್ರರಂಗದಲ್ಲಿ ಡಯಾನಾ ಕಾಲಿರಿಸದೇ ಇರುವ ಕ್ಷೇತ್ರವೇ ಇಲ್ಲ. ನಟನೆ, ಹಾಡು, ಕಂಠದಾನ, ನಾಟಕ, ನೃತ್ಯ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ.
ಮೂರ್ಖ ದುರ್ಯೋಧನ, ನಾನು ಯಜ್ಞದಿಂದ ಜನಿಸಿದ ಯಜ್ಞಸೇನೆಯಾಗಿರುವೆ ಹಾಗೂ ಯಜ್ಞವನ್ನು ಯಾರು ಕಟ್ಟಿ ಹಾಕಲಾರರು. ನನ್ನನ್ನು ನೀನು ದಾಸಿ ಮಾಡಿಕೊಳ್ಳಲಾರೆ, ಏಕೆಂದರೆ ನಾನು ಅದನ್ನು ಸ್ವೀಕರಿಸುವುದಿಲ್ಲ. ನನಗೆ ಒಪ್ಪಿಗೆ ಇಲ್ಲ. ಸ್ವಾತಂತ್ರ್ಯ ಮನಸ್ಸಿನ ಸ್ವಭಾವ ದುರ್ಯೋಧನ. ಅದು ಒಂದು ವಸ್ತ್ರವಲ್ಲ, ಅದನ್ನು ಕಿತ್ತಿಕೊಳ್ಳಲು ಒಂದು ವಸ್ತ್ರವಲ್ಲ. ಯೋಧರೇ, ನೀವು ಯೋಧರೇ ಆಗಿದ್ದರೆ ರಣಭೂಮಿಯಲ್ಲಿ ಹೋರಾಡುತ್ತಿದ್ದಿರಿ. ಈ ರೀತಿ ದ್ಯೂತ ಸಭೆಯಲ್ಲಿ ಕುಳಿತುಕೊಳ್ಳುತ್ತಿರಲಿಲ್ಲ. ಅನೇಕ ವಾನರ ಮುಖದ ಮೇಲೆ ಕೇಶವಿರುವುದು. ಆ ಕಾರಣದಿಂದ ಅವುಗಳನ್ನು ಸಿಂಹ ಎನ್ನುವುದಿಲ್ಲ. ಮನೆಯನ್ನು ಸ್ವಚ್ಛ ಮಾಡುವ ಕಾರ್ಯವನ್ನು ಸ್ತ್ರೀ ಮಾಡುವಳು. ಜಗತ್ತನ್ನು ಸ್ವಚ್ಛ ಮಾಡುವ ಕಾರ್ಯ ಸ್ತ್ರೀಯೇ ಮಾಡಬಲ್ಲಳು. ನಾನು ಮನುಷ್ಯಳೇ ಅಲ್ಲ, ಮೃತ್ಯು ನಾನು, ಕೇವಲ ಮೃತ್ಯು ಮಾತ್ರ. ಈ ಅಧರ್ಮ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲಾ ದುಷ್ಟ ಮನುಷ್ಯರ ಮೃತ್ಯು ನಾನು. ಎಲ್ಲಿವರೆಗೂ ದುಶ್ಯಾಸನ ಎದೆಯ ರಕ್ತದಿಂದ ನನ್ನ ಕೇಶವನ್ನು ತೊಳೆಯುವುದಿಲ್ಲ, ಅಲ್ಲಿವರೆಗೂ ನನ್ನ ಕೇಶವನ್ನು ಕಟ್ಟುವುದಿಲ್ಲ. ನೀನು ನಾರಿಯ ಸತ್ವವನ್ನು ತಿಳಿದಿಲ್ಲ ಮೂರ್ಖ. ಇಂದು ನಿನಗೆ ನಾರಿಯ ಸಾಮರ್ಥ್ಯ ಮತ್ತು ಸಾಧ್ಯತೆ ಪರಿಚಯ ಮಾಡಿಸುತ್ತೇನೆ. ಹೆಣ್ಣು ಹೇಗೆ ಪಾರ್ವತಿ ಆಗಿದ್ದಾಳೋ ಅಂತೆ ಮಹಾಕಾಳಿಯೂ ಆಗಿದ್ದಾಳೆ. ಪ್ರತಿ ನಾರಿಯಲ್ಲೂ ಅಡಗಿರುವ ಮಹಾಕಾಳಿಯ ಸಾಧ್ಯತೆಯನ್ನು ಇಂದು ನಿನಗೆ ಅರ್ಥ ಮಾಡಿಸುತ್ತೇನೆ. ನನ್ನ ನಂತರವೇ ಆರಂಭವಾಗುವುದು. ಶಬ್ದವು ಅನಂತವಾದದ್ದು. ಅದು ನಾದವಾಗಿದೆ, ಬ್ರಹ್ಮವಾಗಿದೆ. ಸ್ವಚ್ಛ ಮಾಡುವ ಕಾರ್ಯ ಸ್ತ್ರೀಯೇ ಮಾಡಬಲ್ಲಳು. ನಾನು ಮನುಷ್ಯಳೇ ಅಲ್ಲ, ಮೃತ್ಯು ನಾನು, ಕೇವಲ ಮೃತ್ಯು ಮಾತ್ರ. ಈ ಅಧರ್ಮ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲಾ ದುಷ್ಟ ಮನುಷ್ಯರ ಮೃತ್ಯು ನಾನು. ಎಲ್ಲಿಯವರೆಗೂ ದುಶ್ಯಾಸನ ಎದೆಯ ರಕ್ತದಿಂದ ನನ್ನ ಕೇಶವನ್ನು ತೊಳೆಯುವುದಿಲ್ಲವೋ ಅಲ್ಲಿಯವರೆಗೂ ನನ್ನ ಕೇಶವನ್ನು ಕಟ್ಟುವುದಿಲ್ಲ, ಕಟ್ಟುವುದಿಲ್ಲ.
ಜೀವನದಲ್ಲಿ ಪುನಃ ಬರದೇ ಇರುವುದು ಕಾಲ, ಪ್ರಾಣ, ಯೌವನ. ಜೀವನದಲ್ಲಿ ಬಂದು ಹೋಗುವುದು ಆಸ್ತಿ, ರೋಗ, ಕಷ್ಟ. ಜೀವನದಲ್ಲಿ ಬಂದು ಹೋಗದೇ ಇರುವುದು ವಿದ್ಯೆ, ಸ್ನೇಹ ಸಂಬಂಧ. ಆದರೆ ಸ್ನೇಹವನ್ನು ಅರಿವಿನಿಂದ ನಡೆಸಬೇಕು ಹೊರತು ಅವಸರದಿಂದಲ್ಲ.
ನಾವು ತಲೆ ಬಾಗಬೇಕು ತಿಳಿಯೋರ ಮುಂದೆ, ಆದರೆ ತುಳಿಯೋರ ಮುಂದೆ ಅಲ್ಲ.
ಬರೀ ನಟನೆಯಷ್ಟೇ ಅಲ್ಲದೆ ಸುಮಾರು ಚಿತ್ರ ಮತ್ತು ಧಾರಾವಾಹಿಗಳಲ್ಲಿ ಬಾಲನಟಿಯರಿಗೆ ಕಂಠದಾನವನ್ನೂ ಮಾಡಿದ್ದಾಳೆ. ಡ್ರಾಮಾ ಜೂನಿಯರ್ಸ್ನ ಸೀಸನ್ 7ರಲ್ಲಿ ಉತ್ತಮವಾದ ಪ್ರದರ್ಶನವನ್ನು ನೀಡಿ ತಂಡದವರ ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ. ಹಲವಾರು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ಅಭಿನಯಿಸಿ ಸಾರ್ವಜನಿಕರಿಂದ ಮತ್ತು ತಂಡದವರಿಂದ ಸಾಕಷ್ಟು ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ. ಕಲೆಯನ್ನು ಪ್ರೀತಿಸುವ ಇಂಥ ಬಾಲ ಪ್ರತಿಭೆಗಳಿಗೆ ಇನ್ನೂ ಹೆಚ್ಚಿನ ಅವಕಾಶ ಸಿಕ್ಕಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕೆಂಬುದೇ ನಮ್ಮೆಲ್ಲರ ಆಶಯವಾಗಿದೆ.